ನಾನು ಪುತ್ತೂರು ಒಕ್ಕಲಿಗೌಡ ಸೇವಾ ಸಂಘದ ಅಧ್ಯಕ್ಷ ರವಿ ಮುಂಗ್ಲಿಮನೆ. ನಮ್ಮ ಸಮಾಜ ಹಿಂದೆ ರಾಜ ಪರಂಪರೆಯುಳ್ಳಂಥ ಗೌಡ ಸಮಾಜ. ಉತ್ತರ ಭಾರತದಲ್ಲಿ ಗೌಡ ದೇಶ ಎಂದೇ ಪ್ರಸಿದ್ಧಿಯಾಗಿದ್ದ ದೇಶದಿಂದ ನಾವು ದಕ್ಷಿಣ ಭಾರತಕ್ಕೆ ಬರುವಾಗ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದಂಥ ಒಂದು ಸಮುದಾಯ ಅಂತ ಸಮಾಜ ಅಂತ ಹೇಳಿದರೆ ಅದು ಗೌಡ ಸಮಾಜ. ಮುಂದಕ್ಕೆ ಬೆಂಗಳೂರು ವಿಧಾನಸೌಧ ಈಗಿರುವಂಥ ಕಟ್ಟಡ ಬೆಂಗಳೂರು ನಗರವನ್ನು ಕಟ್ಟಿದಂಥವರು ನಮ್ಮ ಸಮುದಾಯದ ಕೆಂಪೇಗೌಡರು. ಅದೇ ರೀತಿ ವಿಧಾನಸೌಧವನ್ನು ಕಟ್ಟಿದವರು ಕೆಂಪೇಗೌಡರು, ಇದು ಕಟ್ಟಿದವರು ನಮ್ಮ ಕೆಂಗಲ್ ಹನುಮಂತಯ್ಯನವರು. ಹೀಗೆ ನಮ್ಮ ಸಮಾಜದಲ್ಲಿ ಬಹಳಷ್ಟು ಕೊಡುಗೆಗಳನ್ನು ದೇಶಕ್ಕಾಗಿ ನೀಡಿದವರು ನಮ್ಮ ಸಮುದಾಯಕ್ಕೆ ಒಂದು ಹೆಮ್ಮೆಯ ವಿಷಯ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಯಾವುದು ನಮ್ಮ ಸ್ವಾತಂತ್ರ್ಯ ಬ್ರಿಟಿಷರ ಕಾಲದಲ್ಲಿ ನಮ್ಮ ಸಮುದಾಯದ ಇದೇ ಸುಳ್ಯ ಮದುವೆಗದ್ದೆ ಮತ್ತು ಕೆದಂಬಾಡಿ ರಾಮಯ್ಯಗೌಡರು ಇವರು ಪ್ರಥಮ ಸ್ವಾತಂತ್ರ್ಯವನ್ನು ನಮಗೆ ತಂದುಕೊಟ್ಟಂಥ ಒಂದು ಹೆಮ್ಮೆಯ ಸಮಾಜ ಅಂತ ಹೇಳಿದರೆ ಅದು ನಮ್ಮದು. ಎಲ್ಲ ಜನಗಳನ್ನು ಒಟ್ಟು ಸೇರಿಸಿಕೊಂಡು ಗೌಡ ಸಮುದಾಯ ಅಂತ ಹೇಳಿದರೆ ಯಾರನ್ನು ಕೂಡ ಭೇದ ಮಾಡದೆ ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಅಂದಿನಿಂದ ಇಂದಿನವರೆಗೂ ಕೂಡ ಅದೇ ಪ್ರವೃತ್ತಿಯಲ್ಲಿ ನಾವು ನಡೀತಾ ಇದ್ದೇವೆ. ಸಾವಿರದ ಒಂಬೈನೂರ ಎಂಟರಲ್ಲಿ ನಮ್ಮ ಹಿರಿಯರು ಹಳ್ಳಿಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ಕಷ್ಟ ಆಗ್ತದೆ ಅಂತ ಹೇಳುವ ದಿಶೆಯಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಕೊಡಗು ಜಿಲ್ಲಾ ಗೌಡ ಸಂಘವನ್ನು ಸ್ಥಾಪಿಸಿದರು. ಅದರ ನಂತರ ಇಪ್ಪತ್ತ ಒಂದರಲ್ಲಿ ದಕ್ಷಿಣ ಕನ್ನಡ ವಿದ್ಯಾಸಂಘವನ್ನು ಸ್ಥಾಪಿಸಿದರು. ಈಗ ಇಲ್ಲಿ ನಡೀತಿರುವಂಥ ಮಹಾಲಿಂಗೇಶ್ವರ I T I ಇದು ಮೊನ್ ಮೊದಲಿನ ಕಾಲದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಉಳಿಕೊ ಉಳ್ಕೊಳ್ಳುವಂಥ ಗೌಡ ಬೋರ್ಡಿಂಗ್ ಆಗಿ ಇತ್ತು. ನಂತರ ಅದನ್ನು ಮುಂದಕ್ಕೆ ನಾವು ಮಹಾಲಿಂಗೇಶ್ವರ I T I ಆಗಿ ಮಾಡಿದೆವು. ಸುಳ್ಯದಲ್ಲಿ ಶಾರದಾ ಕಾಲೇಜ್ ಇದೆ. ನಮ್ಮ ಸಮುದಾಯದ ಹೆಸರಾಂತ ಕುರಿಂಜಿ ವೆಂಕಟರಮಣಗೌಡರು ಕಾಲೇಜನ್ನು ಸ್ಥಾಪಿಸಿ ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಇಂಥ ವಿದ್ಯೆಗೆ ಬಹಳಷ್ಟು ಕೊಡುಗೆಯನ್ನು ಸಮ ಕೊಟ್ಟ ಸಮುದಾಯ ಅಂತ ಹೇಳಿದರೆ ಅದು ಗೌಡ ಸಮಾಜ. ಆ ನಂತರ ಏನೋ ಸ್ವಲ್ಪ ಬ್ರಿಟಿಷರ ಆಡಳಿತ ಇರುವಾಗ ಸ್ವಲ್ಪ ಕಷ್ಟ ಆಯಿತು. ಮುಂದಕ್ಕೆ ನಮ್ಮ ಆದಿಚುಂಚನಗಿರಿ ಶ್ರೀ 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 ಡಾಕ್ಟರ್ ಧರ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಪುತ್ತೂರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬರಲ್ಲಿ ಪುರಪ್ರವೇಶ ಮಾಡಿದರು. ಆ ಸಂದರ್ಭದಿಂದ ಇಂದಿನವರೆಗೆ ಅವರ ಮಾರ್ಗದರ್ಶನದಂತೆ ನಮ್ಮ ಸಮುದಾಯ ನಡೀತಾ ಇದೆ.
ಅವರು ಬಹಳಷ್ಟು ವಿದ್ಯೆ, ಸಾಮಾ ಸಾಮಾಜಿಕ, ಧಾರ್ಮಿಕ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಕೊಡುಗೆಯನ್ನು ನೀಡಿ ನಮ್ಮ ಸಮಾಜವನ್ನು, ಇಡೀ ನಮ್ಮ ಸಮಾಜ ಅಲ್ಲ, ಹಿಂದೂ ಸಮಾಜವನ್ನೇ ಮೇಲೆ ಎತ್ತುವಂಥ ಒಂದು ಮಹತ್ ಕಾರ್ಯವನ್ನು ಬಾಲಗಂಗಾಧರನಾಥ ಸ್ವಾಮಿ ಮಾಡಿದರು. ಅವರ ಮಾರ್ಗದರ್ಶನದಲ್ಲಿ ನಂತರ ಮಂಗಳೂರಲ್ಲಿ ಕೂಡ ಆದಿಚುಂಚನಗಿರಿ ಶಾಖಾ ಮಠ ಸ್ಥಾಪನೆ ಆಯಿತು. ಅಲ್ಲಿ ಶ್ರೀ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿಯವರು ಅದರ ಮಠದ ಉಸ್ತುವಾರಿಯನ್ನು ವಹಿಸಿಕೊಂಡರು. ಅವರು ಪುತ್ತೂರಿಗೆ ಬಂದು ನಮ್ಮ ಸಮುದಾಯವನ್ನು ಒಗ್ಗೂಡಿಸಿ ಪುನಃ ಒಗ್ಗೂಡಿಸಿ ಸಾವಿರ ಎರಡು ಸಾವಿರನೇ ಇಸವಿಯಲ್ಲಿ ಹೊಸ ಬೈಲಾದೊಂದಿಗೆ ವಕೀಲರಾದ ಮೋಹನ್ ಗೌಡ ಇಡ್ಯಡ್ಕ ಅಧ್ಯಕ್ಷತೆಯಲ್ಲಿ, ಚಿದಾನಂದ ಬೈಲಾಡಿಯವರ ಕಾರ್ಯದರ್ಶಿತ್ವದಲ್ಲಿ, ಖಜಾಂಜಿಯಾಗಿ ನಾನು ರವಿ ಮಂಗ್ಲಿಮನೆ ಇದ್ದು ಈ ಸಂಸ್ಥೆಯನ್ನು ಹೊಸ ಬೈಲಗಳೊಂದಿಗೆ ಪುನಃ ಸ್ಥಾಪಿಸಿದೆವು. ಆ ನಂತರ ಎರಡು ಸಾವಿರದ ಎರಡರಲ್ಲಿ ಆರ್ಥಿಕ ಸಮಸ್ಯೆ ಬಂದಾಗ ನಮ್ಮ ನಮ್ಮ ಸಮುದಾಯಕ್ಕೆ ಮತ್ತು ಇಡೀ ಸಮಾಜಕ್ಕೆ ಹೆಲ್ಪ್ ಆಗುವಂಥ ಒಂದು ಒಕ್ಕಲಿಗೌಡ ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿ ಅದು ಇತ್ತೀಚೆಗೆ ಚಿನ್ನದ ಪಡೆಕ ಪದಕವನ್ನು ಪಡೆಯುವಲ್ಲಿವರೆಗೂ ನಮ್ಮ ಕಾರ್ಯವನ್ನು ಮಾಡ್ತಾ ಇದೆ. ಕಳೆದ ವರ್ಷ ನಮ್ಮ ಅತ್ಯುನ್ನತ ಕಾರ್ಯಕ್ಕಾಗಿ ನಮ್ಮ ಸಮುದಾಯದ ಈ ಸೊಸೈಟಿಗೆ ಚಿನ್ನದ ಪದಕ ಕೂಡ ಲಭಿಸಿದೆ. ಈ ಒಕ್ಕಲಿಗ ಗೌಡ ಸಮುದಾಯ ಸಂಘದೊಟ್ಟಿಗೆ ಯುವ ಸಂಘ ಇದೆ, ಮಹಿಳಾ ಸಂಘ ಇದೆ ಮತ್ತು ವಿದ್ಯಾರ್ಥಿ ಸಂಘ ಕೂಡ ಕಾರ್ಯಪ್ರವೃತ್ತವಾಗಿದೆ. ಈ ಯುವ ಸಂಘದ ನೇತೃತ್ವದಲ್ಲಿ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಶ್ರೀಯುತ ಎ ವಿ ನಾರಾಯಣರವರ ನೇತೃತ್ವದಲ್ಲಿ ಸ್ಥಾಪನೆಯಾಗಿದೆ. ಅದು ಬಹಳ ಉತ್ತಮ ಕೆಲಸವನ್ನು ಮಾಡಿದೆ. ಹೇಗೆ ಅಂತೇಳಿದರೆ, ನಮ್ಮ ಸಮಾಜದ ಬಡ ಜನರಿಗೆ ಹೆಲ್ಪ್ ಆಗುವ ರೀತಿಯಲ್ಲಿ, ಅವರನ್ನು ಮೇಲೆತ್ತುವ ರೀತಿಯಲ್ಲಿ, ಅವರಿಂದಲೇ ಅವರ ಸ್ವಸಹಾಯಗಳನ್ನು ಮಾಡಿಕೊಂಡು ಅವರವರೇ ಮಾಡಿಕೊಂಡು ಈಗ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ. ಸಾಧಾರಣ ಸಾವಿರಕ್ಕಿಂತ ಮಿಕ್ಕಿ ಒಕ್ಕು ಗ್ರೂಪ್ಗಳನ್ನು ಮಾಡಿಕೊಂಡು ನಾಲ್ಕು ಐದು ತಾಲೂಕುಗಳಲ್ಲಿ ಕೂಡ ಕಾರ್ಯಪ್ರವೃತ್ತವಾಗಿದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕಕ್ಕೆ ಸ್ಥಾಪನೆಯಾದಂಥ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಇಂದು ದಶಮಾನೋತ್ಸವವನ್ನು ಆಚರಿಸ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ನಾವು ಸೇರಿಕೊಂಡು ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಆಚರಿಸಿ ನಮ್ಮ ವಾರ್ಷಿಕ ಸತ್ಯನಾರಾಯಣ ಪೂಜೆ ಮತ್ತು ವಾರ್ಷಿಕ ಸಮಾವೇಶ, ಇದರ ಜೊತೆಯಲ್ಲಿ ದಶಮಾನೋತ್ಸವ ಸಮಾವೇಶವನ್ನು ಕೂಡ ಸೇರಿಸಿಕೊಂಡು ಎಲ್ಲರೂ ಒಟ್ಟಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸುಮಾರು ಐದು ಸಾವಿರ ಆರು ಸಾವಿರ ಹತ್ರ ಜನಗಳು ಸೇರುವ ನಿರೀಕ್ಷೆಯಲ್ಲಿದ್ದೇವೆ. ಇವರೆಲ್ಲರಿಗೂ ನಾವು ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು, ಪಾರ್ಕಿಂಗಿಗೆ ಬೇರೆ ಬೇರೆ ಕಡೆ, ವಿಟ್ಲ ಮತ್ತು uppinangady ಸೈಡ್ ಬರುವ ಬರುವವರಿಗೆ ವಿವೇಕಾನಂದ ಹೈಸ್ಕೂಲ್ನ ಸೈಡಲ್ಲಿ ಮತ್ತು ಅಲ್ಲಿ ಅಭಯ ಮಾರ್ಬಲ್ಸ್ ಜಾಗ ಇದೆ, ಅಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಮಾಡಿದೆ. ಸುಳ್ಯದಿಂದ ಬರುವ ಅವರಿಗೆ ಈ ಕಡೆ ಪೆಟ್ರೋಲ್ ಪಂಪ್ ಇದೆ ಮತ್ತು ಕೆಳಗೆ ಗದ್ದೆಗಳಲ್ಲಿ ನಾವು ಮತ್ತು ರೋಡ್ ಸೈಡಲ್ಲಿ ನಿಲ್ಲಲಿಕ್ಕೆ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿದರೆ, ನಮ್ಮ ಸಮುದಾಯದ ಉನ್ನತಿಗಾಗಿ. ಒಂದು ಸಮುದಾಯ ಅಂದರೆ ಅದು ಜಾತಿ ಜಾತಿ ಇದರಲ್ಲಿ ಹೋಗುವುದಿಲ್ಲ, ಇಡೀ ದೇಶದ ಉನ್ನತಿಗಾಗಿ ನಾವು ಶ್ರಮಿಸ್ತಾ ಇದ್ದೇವೆ. ಒಂದು ಪಂಗಡ ಮೇಲೆ ಬಂದರೆ ಅವರನ್ನು ಮೇಲೆ ಎತ್ತಿ ಇನ್ನೊಬ್ಬರು ಹಾಗೆ ಮಾಡಿ ಮೇಲೆ ಮೇಲೆ ಮಾಡ್ತಾ ಬಂದರೆ ಇಡೀ ಸಮುದಾಯ ಬೆಳವಣಿಗೆಗೆ ಅದು ಸಹಕಾರಿಯಾಗ್ತದೆ. ಈ ರೀತಿಯಲ್ಲಿ ನಾವು ಒಟ್ಟಿಗೆ ಇದ್ದು ಈ ಕಾರ್ಯಕ್ರಮಗಳನ್ನು ನಮ್ಮ ಮಾಡ್ತಾ ಇದ್ದೇವೆ. ಇದಕ್ಕೆ ಊರಿನ ಎಲ್ಲ ಜನತೆಯ ಸಹಕಾರ ಇದೆ. ಈ ದಶಮಾನೋತ್ಸವ ಸಂಭ್ರಮದ ಕಾರ್ಯದಲ್ಲಿ ಈಗಾಗಲೇ ಹಲವು ಸ್ಪರ್ಧೆಗಳನ್ನೆಲ್ಲ ಮಾಡಿದ್ದಾರೆ. ಅದರಲ್ಲಿ ಹತ್ತು ಹನ್ನೆರಡು ತಿಂಗಳಲ್ಲಿ ವಿವಿಧ ಸ್ಪರ್ಧೆಗಳನ್ನು ಮಾಡಿ ಅದರಲ್ಲಿ ವಿಶೇಷತೆ ಏನು ಅಂತೇಳಿದರೆ, ದಶಸಂಭ್ರಮದ ಹೆಸರಲ್ಲಿ ಐವತ್ತು ವರ್ಷ ಮೀರಿದ ದಂಪತಿಗಳನ್ನು ಸನ್ಮಾನ ಮಾಡಿದ ಕಾರ್ಯಕ್ರಮ ಮತ್ತು ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡು ನಾವು ಈ ನಮ್ಮ ಸಂಸ್ಥೆಯ ಬೆಳವಣಿಗೆಗೆ ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡು ಮಾಡಿದಂಥ ಕಾರ್ಯಕ್ರಮ ಇಡೀ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಹೆಸರುವಾಸಿಯಾಗಿದೆ. ಪ್ರತಿಯೊಬ್ಬರು ಕೇಳೋದು ಏನಂತೇಳಿದರೆ, ನೀವು ಯಾಕೆ ಮಾಡಿದ್ದೀರಿ ಅಂತ. ಯಾಕೆ ಅಂತ ಹೇಳಿದರೆ, ನಮ್ಮ ನಮಗೆ ಯಾವಾಗಲೂ ಗುರು ಹಿರಿಯರ ಆಶೀರ್ವಾದ ಇದ್ದರೆ ಮಾತ್ರ ನಮ್ಮ ಯಾವುದೇ ಸಂಸ್ಥೆ ಮುನ್ನಡೆಯಲಿಕ್ಕೆ ಸಾಧ್ಯ ಉಂಟು. ಅದೇ ರೀತಿ ನಾವು ಗುರುಗಳ ಆಶೀರ್ವಾದದೊಂದಿಗೆ ನಾಳೆ ದಿನ ನಮ್ಮ ಆದಿಚುಂಚನಗಿರಿಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರೊಂದಿಗೆ ಇಲ್ಲಿ ದಶಮಾನೋತ್ಸವ ಸ್ಮರಣಿಕೆಗಾಗಿ ಸ್ಥಾಪನೆ ಪಟ್ಟಂಥ ಸಭಾಭವನದ ಉದ್ಘಾಟನೆ ನಡೆಯಲಿಕ್ಕಿದೆ. ಅದೇ ರೀತಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿಕ್ಕೆ, ಇದಕ್ಕೆಲ್ಲ ಮಾರ್ಗದರ್ಶಿಗಳಾಗಿ ಮಂಗಳೂರು ಕಾವೂರು ಮಠದ ಶ್ರೀ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿಯವರು ಮಾರ್ಗದರ್ಶನವನ್ನು ನೀಡ್ತಿದ್ದಾರೆ ಮತ್ತು ನಮ್ಮ ತಾಲೂಕಿನ ಎಲ್ಲ ಹಿರಿಯರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆ ತಾವು ಊರಿನ ಎಲ್ಲ ಗಣ್ಯರು ಬಂದು, ಖಾಲಿ ಗೌಡ ಜಾತಿಯಲ್ಲ, ಸಮಾಜದ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಯಶಸ್ವಿ ಆಗ್ತದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೇಳುತ್ತಾ ವಿವಿಧ ಸಮಿತಿಗಳೊಂದಿಗೆ ನಾಳೆ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆ ನಿಖಿಲ್ ಕುಮಾರಸ್ವಾಮಿ ಮತ್ತು ಮಡಿಕೇರಿ ಶಾಸಕರಾದ ಮಂತರಗೌಡ ಮತ್ತು ಇನ್ನಿತರ ಅನೇಕ ಗಣ್ಯ ವ್ಯಕ್ತಿಗಳು, ಡಿ ವಿ ಸದಾನಂದಗೌಡರು, ಸಂಜೀವ ಮಠಂದೂರು ಇವರೆಲ್ಲ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಮೂಡಿ ಬರ್ತದೆ. ಈ ಒಳ್ಳೆಯದು ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತ ಎಲ್ರಿಗೂ ಶುಭ ಹಾರೈಸ್ತೇನೆ.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.